ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಯಾರಣ್ಣ?
TATA Ace Gold ಕಳ್ಸ್ಕೊಡಿದ್ರಲ್ಲ ಗಾಡಿ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಹಾಂ, ಮಾಡ್ಲ್ ಇಪ್ಪತ್ತು ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಗಾಡಿ ರನ್ನಿಂಗ್ ರೀ.
ಓನರ್ ಓನರ್ ಎಷ್ಟಾಗಿದ್ದಾರೆ?
ನಾನೇ ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಇನ್ನೂ ಆರು ಆರು ತಿಂಗ್ಳು ಐತೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎಪ್ಪತ್ತ್ಮೂರು ಸಾವಿರ ಐತೆ ರೀ.
ಗೋಲ್ಡ್ ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್ ರೀ.
ಡೀಸೆಲ್ ಗಾಡಿ. ಲೋನ್ ಇದೆಯಾ ಗಾಡಿ ಮೇಲೆ?
ಇದೆ ರೀ, ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
TATA Ace Gold extra fitting ಏನು ಮಾಡ್ಸಿಲ್ಲ ಗಾಡಿಗೆ?
ಹಾಂ, ಐತೆ ರೀ. ಇದು ಒಳಗೆ ಡಿಸೈನ್ ಸೀಲಿಂಗ್ ಮಾಡ್ಸೀವಿ ರೀ.
ಹ್ಞೂ.
ಹ್ಞೂ, ಟೇಪ್ ಹಾಕ್ಸೀವಿ.
ಹ್ಞೂ.
ಮತ್ತು ಒಂದು ಡ್ಯಾಶ್ ಬೋರ್ಡ್ ಕಟ್ಸೀವಿ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಹಾಂ, ಹದಿನಾರು ಬರ್ತದೆ ರೀ.
ಹದಿನಾರು ಕೊಡುತ್ತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಇದು ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು ರೀ, ಸಿರಿಗೇರಿ.
ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು.
ಸಿರಿಗೇರಿ, ಸಿರಿಗೇರಿ.
ಹ್ಞೂ. ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಮೂರು ಇಪ್ಪತ್ತೇಳು ರೀ, ಮೂರಕ್ಕೆ ಬಿಡ್ತೀವಿ ರೀ.
ಮೂರು ಇಪ್ಪತ್ತು ಹೇಳ್ತೀರಾ, ಮೂರು ಲಕ್ಷ ಕೊಡ್ತೀರಾ?
ಹಾಂ, ನಮ್ಮ ಕಡೆ ಸೆಟ್ಲ್ಮೆಂಟ್ ಮಾಡ್ಕೊಡ್ತೀವಿ ರೀ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲ್ ಇದು?
ಇಪ್ಪತ್ತು, ಇಪ್ಪತ್ತು.
ಎರಡು ಸಾವಿರದ ಟ್ವೆಂಟಿ ಮಾಡಲು.
ಹ್ಞೂ.
ಓನರು?
ಫಸ್ಟ್ ಓನರ್ ರೀ, ಫಸ್ಟ್ ಓನರ್.
ಫಸ್ಟ್ ಓನರ್ ಐತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಐತೆ ರೀ, ಇನ್ನೂ ಎಂಟೆಂಟು ತಿಂಗಳು ಐತೆ ರೀ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು ಇದು?
ಬಳ್ಳಾರಿ ಜಿಲ್ಲೆ, ಸಿರುಗುಪ್ಪ ತಾಲೂಕು, ಸಿರಿಗೇರಿ.
Tata Ace Gold. Engine ಕೆಲಸ ಏನು ಬಂದಿರಲ್ಲ ಗಾಡಿ?
ಬಂದಿಲ್ಲ ರೀ, ಬಂದಿಲ್ಲ ರೀ, ಬಂದಿಲ್ಲ.
ಎಷ್ಟು, ಎಪ್ಪತ್ತು ಎಪ್ಪತ್ತು ಹೊಡಿದೆಯಾ, ನಲ್ವತ್ತಾ?
ಎಪ್ಪತ್ತ್ಮೂರು ಸಾವಿರ.
ಇಪ್ಪತ್ತ್ಮೂರು ಸಾವಿರ ಹೊಡೈತೆ.
ಹ್ಞೂ.
TATA Ace Gold ಮೂರು ಲಕ್ಷ ಫೈನಲ್ ಇದು?
ಹಾಂ, ಫೈನಲ್ ಮೂರು ಲಕ್ಷ, ಕಡಿಮೆ ಆಗಲ್ಲ.
ಮೂರು ಲಕ್ಷ ಫೈನಲ್ ಆಗುತ್ತೆ.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಏನು ರೀ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅದು.
ಹಾಂ, ಮಾಡ್ತೀವಿ, ಮಾಡ್ತೀವಿ.
Thank you.
ಸರಿ.